ಹಲೋ ಫ್ರೆಂಡ್ಸ್, ನನ್ನ ನಿಮ್ಮ ಚಾನೆಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾವಿಂದು ತಮಿಳುನಾಡಿನ ತಿರುಕೊಯಲೂರಿನಲ್ಲಿರುವ ಒಂದು ಪ್ರಸಿದ್ಧವಾದ ದೇವಾಲಯ ಪರಿಚಯ ಮಾಡೋಣ. ಈ ದೇವಾಲಯವು ವಿಷ್ಣುವಿಗೆ ಸಮರ್ಪಿತವಾದದ್ದು. ಈ ದೇವಾಲಯ ನೂರ ಎಂಟು ದಿವ್ಯ ದಶಗಳಲ್ಲಿ ಒಂದಾಗಿದೆ. ಇಲ್ಲಿ ವಿಷ್ಣುವನ್ನು ಉಲಕನಂತ ಪೆರುಮಾಳ್ ಅಂತ ಕರೀತಾರೆ. ನಾವು ವಿಷ್ಣು ದೇವಾಲಯ ಅಂದಿದ ತಕ್ಷಣ ನಮ್ಗೆ ನೆನಪಾಗಿರೋದು ನೆನಪಾಗೋದು ನಿಂತಿರೋ ವಿಷ್ಣುಮೂರ್ತಿ, ಇಲ್ಲ ಅಂದರೆ ಮಲಗಿರೋ ವಿಷ್ಣುಮೂರ್ತಿ ಅಲ್ವಾ? ಆದರೆ ಇಲ್ಲಿ ವಿಭಿನ್ನವಾಗಿದೆ. ಏನಂದರೆ ಈ ದೇವಾಲಯ ವಾಮನ ಅವತಾರದಲ್ಲಿರುವ ವಿಷ್ಣುವನ್ನು ನಾವು ಕಾಣ್ಬೋದು. ಅಂದರೆ ವಾಮನ ಅವತಾರ ಅಂದಿದ ತಕ್ಷಣ ಚಿಕ್ಕ ಹುಡುಗನ ಥರ ಅಲ್ಲ, ವಿಷ್ಣು ಒಂದು ಕಾಲನ್ನು ಎತ್ತಿ ಬಲಿಚಕ್ರವರ್ತಿಯ ತಲೆ ಮೇಲೆ ಇಡ್ತಾರಲ್ಲ, ಆ ಕಾಲು ಎತ್ತಿರೋ ಹಾಗೆ ಇಲ್ಲಿ ವಿಗ್ರಹ ಇದೆ. ತುಂಬ ವಿಶೇಷವಾಗಿದೆ, ತುಂಬ ಸುಂದರವಾದ ವಿಗ್ರಹ ಇಲ್ಲಿ ನಾವು ನೋಡ್ಬೋದು. ನಮ್ಮೆಲ್ಲರಿಗೂ ಗೊತ್ತಿದೆ, ವಾಮನ ಅವತಾರ ವಿಷ್ಣುವಿನ ದಶ ಅವತಾರಗಳಲ್ಲಿ ಒಂದು. ಐದನೇ ಅವತಾರ ಬಂದು ವಾಮನ ಅವತಾರ. ವಾಮನ ಅವತಾರ ಏನಕ್ಕಾಗಿ ವಿಷ್ಣುಮೂರ್ತಿ ತಾಳಿದ್ದಾರೆ ಅಂದರೆ, ಬಲಿಚಕ್ರವರ್ತಿನ ಅಹಂಕಾರವನ್ನು ಹೋಗಿಸಲು ಈ ಅವತಾರವನ್ನು ತಾಳಿದ್ರು. ನಮಗೆ ಆ ಕತೆ ಹಿನ್ನೆಲೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಅವರು ಬಲಿಚಕ್ರವರ್ತಿಯ ತಲೆಯ ಮೇಲೆ ಪಾದವನ್ನು ಊರ್ತಾರಲ್ವಾ, ಆ ಭಂಗಿಯಲ್ಲಿ ಇಲ್ಲಿ ಮೂರ್ತಿ ಇದೆ. ಫ್ರೆಂಡ್ಸ್, ಈ ದೇವಾಲಯದಲ್ಲಿ ಮತ್ತೊಂದು ವಿಶೇಷ ಏನು ಅಂದರೆ, ನಾವು ಎಲ್ಲ ಕಡೆ ವಿಷ್ಣುಮೂರ್ತಿನ ನೋಡಿದಾಗ ಶಂಕು ಎಡಗೈಯಲ್ಲಿ, ಚಕ್ರ ಬಲಗೈಯಲ್ಲಿ ಇರುತ್ತೆ. ಆದರೆ ಈ ದೇವಾಲಯದಲ್ಲಿ ಶಂಕು ಚಕ್ರ ಉಲ್ಟಾ ಆಗಿದೆ. ಅಂದರೆ ಶಂಕು ಬಲಗೈಯಲ್ಲಿ, ಚಕ್ರ ಎಡಗೈಯಲ್ಲಿ ನಾವು ಕಾಣ್ಬೋದು. ಪ್ರಪಂಚದಲ್ಲಿ ಏಕೈಕ ವಿಗ್ರಹ ಶಂಕು ಚಕ್ರ ಉಲ್ಟಾ ಇರೋದು ಈ ದೇವಾಲಯದಲ್ಲಿ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ. ಇಲ್ಲಿ ನಾವು ಗರ್ಭಗುಡಿಯ ಒಳಗಡೆ ಉಲಕನಂತ ಪೆರುಮಾಳ್ ವಿಗ್ರಹವನ್ನು ನೋಡ್ಬೋದು. ಅದ್ರ ಜೊತೆ ಮಹಾಲಕ್ಷ್ಮಿ, ಪ್ರಹ್ಲಾದ, ಮಹಾಬಲಿ ಹಾಗೂ ಶುಕ್ರಾಚಾರ್ಯ ಹಾಗೂ ಆಳ್ವರನ್ನು ನಾವು ಒಳಗಡೆ ಪುಟ್ಟ ಪುಟ್ಟ ವಿಗ್ರಹಗಳು ಕಾಣ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಪುಟ್ಟ ಪುಟ್ಟ ಗರ್ಭಗುಡಿಗಳು ತುಂಬ ಇದೆ. ಸಾಲಿಗ್ರಾಮದ ಶ್ರೀಕೃಷ್ಣ, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನರಸಿಂಹ, ರಾಮ, ವೀರಾಂಜನೇಯ, ಶುಕ್ರಾಚಾರ್ಯ ಹಾಗೂ ಅನೇಕ ಪುಟ್ಟ ಪುಟ್ಟ ಗುಡಿಗಳು ನಾವು ಈ ದೇವಾಲಯದ ಒಳಗಡೆ ನೋಡ್ಬೋದು. ಈ ದೇವಾಲಯವು ಐದು ಎಕರೆ ಜಾಗದಲ್ಲಿ ನಿರ್ಮಾಣವಾಗಿದೆ. ಹನ್ನೊಂದು ಅಂತಸ್ತಿನ ರಾಜಗೋಪುರ ತುಂಬ ಆಕರ್ಷಿತವಾಗಿದೆ. ನೂರ ತೊಂಬತ್ತೆರಡು ಅಡಿ ಅಡಿಗಳ ಎತ್ತರವಾದ ಗೋಪುರ ತುಂಬ ದೂರದಿಂದ ನಾವು ನೋಡ್ಬೋದು. ಈ ಗೋಪುರ ತಮಿಳುನಾಡಿನಲ್ಲೇ ಮೂರನೆಯ ಎತ್ತರವಾದ ಗೋಪುರ ಎಂದು ಹೇಳಲಾಗಿದೆ. ಶ್ರೀರಂಗಂ ಒಂದು, ನಂತರ ತಿರುವಣ್ಣಮಲೈ, ಅದು ಬಿಟ್ಟರೆ ಇದೆ ಮೂರನೇ ಎತ್ತರವಾದ ಗೋಪುರ ತಮಿಳುನಾಡಿನಲ್ಲಿ. ಈ ದೇವಾಲಯವನ್ನು ಚೋಳರವರ ಆಳ್ವಿಕೆಯಲ್ಲಿ ಕಟ್ಟಲಾಗಿದೆ. ಅದರ ನಂತರ ವಿಜಯನಗರ ರಾಜರು, ಮಧುರೈ ನಾಯಕಗಳು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಉಲಕನಂದ ದೇವಾಲಯವನ್ನು ತ್ರಿವಿಕ್ರಮ ದೇವಾಲಯ ಅಂತ ಸಹ ಪ್ರಸಿದ್ಧವಾಗಿ ಇಲ್ಲಿ ಹೇಳಲಾಗುತ್ತೆ.
ಫ್ರೆಂಡ್ಸ್, ಇಂಥ ಒಂದು ಅದ್ಭುತವಾದ ದೇವಾಲಯದ ಪರಿಚಯ ನಿಮಗೆ ಮಾಡಿಸ್ಕೊಟ್ಟಿದ್ದೀನಿ. ತಮಿಳ್ನಾಡು thirukoilur ಗೆ ನೀವು ಬಂದಾಗ ಈ ದೇವಾಲಯವನ್ನು ಮಿಸ್ ಮಾಡದೆ ನೋಡಿ. ತುಂಬ ಅದ್ಭುತವಾದ ವಿಗ್ರಹ ಅಂತ ನಾನು ಹೇಳ್ಬೋದು. ಇಲ್ಲಿಗೆ ನಾನು ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ಒಂದು ಅದ್ಭುತವಾದ ಕ್ಷೇತ್ರದ ಪರಿಚಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಧನ್ಯವಾದಗಳು.